ಹೂನಾ, ಬಟ್ಟೆನಾ, ಇಸ್ತ್ರಿನಾ ಒನ್ ಫಿಫ್ಟಿಗೆ?
ಮೊಬೈಲ್ ಗ್ಲಾಸ್ ಅರವತ್ತು ರೂಪಾಯಿ ಒಂದು.
ಏನ್ ಜನ ಗುರು ಇದು ಇಷ್ಟೊಂದು?
ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ ಸುಸ್ವಾಗತ. ನಾ ಇವತ್ತಲ್ಲಿ ಬಂದು ಚಿಕ್ಕಪೇಟೆಗೆ ಬಂದೀನಿ. ಸೊ ಚಿಕ್ಕಪೇಟೆದಲ್ಲಿ ಏನೇನು ಸಿಗುತ್ತೆ, ಏನೇನು ಕಮ್ಮಿ ರೇಟಲ್ಲಿ ಸಿಗುತ್ತಾ, ಜಾಸ್ತಿ ರೇಟಲ್ಲಿ ಸಿಗುತ್ತಾ, ಏನೇನಿದೆ ಚಿಕ್ಕಪೇಟೆದಲ್ಲಿ. ಸೊ ಈಗ ಚಿಕ್ಕಪೇಟೆನ ಅನ್ನೋದು ಮತ್ತೆ ಸಂಡೇ ಬಜಾರು ಅಂತ, ಮತ್ತೆ ಚೋರ್ ಬಜಾರು ಅಂತ. ಸೊ ಹೋಗೋಣ ಬನ್ನಿ ಇವಾಗ ನಾವು. ಇದು ಮೆಟ್ರೋ ಸ್ಟೇಷನು ಚಿಕ್ಕಪೇಟೆ. ಇದು ಚಿಕ್ಕಪೇಟೆ. ಈ ಕಡೆ ಈ ಕಡೆ ಎಲ್ಲ ಕಡೆನೂ ಫುಲ್ ಅದೇ ಚಿಕ್ಕಪೇಟೆನೇ. ನೀವು ಎಲ್ಲಿ ಹೋಗಿದ್ರು ಸಾಕು, ಸಸ್ತಾ ಬಜಾರ್, ಕಮ್ಮಿ ರೇಟಲ್ಲಿ ಸಿಗುತ್ತೆ ನಿಮ್ಗೆ. ಏನೇ
ನೈಟ್ ಪ್ಯಾಂಟ್ ನೋಡಿ ಇಲ್ಲಿ ಎಷ್ಟೊಂದು ಬಿದ್ದಿವೆ ಕಮ್ಮಿ ರೇಟಲ್ಲಿ, ನೂರೈವತ್ತು ರೂಪಾಯಿ ಅಷ್ಟೇ.
ಬಂದಿದ್ದೇನೆ, ಬಟ್ ಮಳೆ ಬಂತಿದ್ದೆಲ್ಲ ಬಂದಿದ್ದೆ, ಬಟ್ ಮಳೆ ಬರ್ತೈತೆ. ಎಲ್ಲ ಮಾರ್ಕೆಟ್ ತುಂಬಾ ಅಂದ್ರೆ ತುಂಬಾ ಕ್ಲೋಸ್ ಮಾಡವ್ರೆ. ಸೊ ಹೆವಿ ಜನ ಅವ್ರೆ. ಸೊ ನೋಡ್ತಾ ಇದ್ರಲ್ಲ ಯಾವ ಥರ ಐತೆ ಚಿಕ್ಕಪೇಟೆ ಅಂತ. ಸೊ ನಾವು ರೋಡ್ ಮೇಲೆ ನಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಆ ಕಡೆ ನಡ್ಕೊಂಡು ಹೋಗಕ್ ಆಗ್ತಾ ಇಲ್ಲ, ಅಷ್ಟೊಂದು ಜನ ಅವ್ರೆ. ಸೊ ನಾನು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೈಡಿಂದ ಹೋಗೋ ಜಾಗಕ್ಕೆ ಪ್ಲೇಸ್ ಎಲ್ಲ ಅಷ್ಟೊಂದು ಜನ ಅವ್ರೆ.
ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಜನ ಹೋಗ್ತವ್ರೆ. ಮಳೆ ಬರ್ತೈತೆ, ಕೊಡೆ ಇಟ್ಕೊಂಡು ಹೆಂಗೆ ಹೋಗ್ತಾರೋ ಗೊತ್ತಾಗಪ್ಪ. ಇಷ್ಟೊಂದು ದೊಡ್ಡ ದೊಡ್ಡ ಬಿಲ್ಡಿಂಗು ಇಲ್ಲಿ ಚಿಕ್ಕಪೇಟೆದಲ್ಲಿ. ಎಷ್ಟೊಂದು ಜನ ಹೋಗೋಕ್ಕೂ ಕಾಲಿಡೋಕ್ಕೂ ಜಾಗ ಇಲ್ಲ. ಇಲ್ಲಿ ನೋಡಿ, ಪೂಜೆ ಮಾಡೋ ಸಾಮಾನುಗಳು, ಕೊಡಗಳು ಮತ್ತೆ ಹೂಗಳು ಅದೆಲ್ಲ ಇವೆ ನೋಡಿ. ಮತ್ತೆ ಅಲ್ಲಿ ಮೇಲೆ ಸರ ಬಾಗ್ಲಿ ಹಾಕ್ತಾರಲ್ಲ ಅವು ಸರಗಳು, ಮೇಲೆ ಬಟ್ಟೆ. ಮತ್ತೆ ಇಲ್ಲಿ ಒನ್ ಫಿಫ್ಟಿಗೆ ಶರ್ಟ್. ಇವರೆಲ್ಲ ಕೈಯಲ್ಲೆಲ್ಲ ವಾಚ್ ಹಿಡ್ದಾರಲ್ಲ, ಇವೆಲ್ಲ ಕಮ್ಮಿ ರೇಟಲ್ಲೇ ಸಿಗೋದು. ಒಂದ್ ನೂರು ಎಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಅಷ್ಟೇ. ಸೊ ಇಲ್ಲಿ ಇಷ್ಟೊಂದು ಜನ ಹೋಗ್ತಾರೆ ನೋಡಿ, ಇನ್ನು ಕಮ್ಮಿ ಅನ್ಕೊಂಡಿದ್ದೀರಾ?
ಗೈಸ್ ನೋಡ್ತಿದ್ರೆ ಎಷ್ಟೊಂದ್ ಜನ ಅವ್ರೆ, ಕಾಲಿಕ್ಕಕ್ಕೂ ಜಾಗ ಇಲ್ಲ, ಬಿಡಕ್ಕೂ ಜಾಗ ಇಲ್ಲ, ಅಷ್ಟೊಂದ್ ಜನ ಅವ್ರೆ ಇಲ್ಲಿ. ಗಾಯ್ಸ್ ಏನ್ ಜನ ಹೇಳಕ್ಕೆ ಹೋಗ್ಬೇಡ, ಎಷ್ಟೊಂದ್ ಜನ ನಡ್ಕೊಂಡು ಹೋಗಕ್ ಆಗಲ್ಲ.
ನೂರೈವತ್ತಿಗೆ ಶರ್ಟ್ ಒಂದು, ಅದು ಮತ್ತೆ ಚೆನ್ನಾಗಿರೋ ಶರ್ಟ್ ನೂರೈವತ್ತು ರೂಪಾಯಿ ಶರ್ಟ್ ನೋಡಿ ಹೆಂಗ್ ಇವೆ ಬೆಂಕಿ.
ಹೇಳಂಗೆ ಎಲ್ಲ ಚಿಕ್ಕಪೇಟೆ ಅಷ್ಟೊಂದ್ ಜನ. ಯಪ್ಪ, ಇಲ್ಲಿ ಫಸ್ಟ್ ಟೈಮ್ ಬಂದಿರೋ ಎಲ್ಲ ಹೆಂಗ ಹೆಂಗ ಆಡ್ತಾರ ನೋಡಿ ಇಲ್ಲೆಲ್ಲ. ಇಲ್ಲೆಲ್ಲ ಇಷ್ಟೊಂದ್ ಜನನ ಚಿಕ್ಕಪೇಟೆದಲ್ಲಿ. ಯಪ್ಪ, ಒಳಗಡೆ ಹೋಗಿದ್ರೆ ಭಯನೇ. ಯಾವ ಬಟ್ಟೆ ಶಾಪ್ ಬೇಕು ಎಲ್ಲೇ ಇವೆ, ನಿಮ್ಗೆ ಏನೇನ್ ಬೇಕು ಸಸ್ತಾ ಬಜಾರಲ್ಲೇ ಸಿಗುತ್ತೆ. ಬನ್ನಿ ಇಲ್ಲಿ ಚಿಕ್ಕಪೇಟೆಗೆ ಬನ್ನಿ, ನಿಮ್ಗೆ ಏನೇನ್ ಬೇಕು ಏನೇನಿಲ್ಲ ಎಲ್ಲ ಸಿಗುತ್ತೆ. ಮೊಬೈಲ್ ಗ್ಲಾಸ್ ಅರವತ್ತು ರೂಪಾಯಿ ಒಂದು ಹಾಕ್ತಾರಂತ ನೋಡಿ ಇಲ್ಲಿ ಮೊಬೈಲ್ ಗ್ಲಾಸ್. ಸೊ ಇಲ್ಲಿ ಮುಂದೆ ಬಂದಿದ್ದಾರೆ, ಇಲ್ಲಿ ಬಟ್ಟೆ ಬಟ್ಟೆಗಳು, ಅಂಗಿಗಳು, ಅದು ಇದು ಎಲ್ಲ ಹೋಲ್ಸೇಲ್ ರೇಟ್, ಹೋಲ್ಸೇಲ್ ರೇಟ್ ಅಷ್ಟೇ ಇಲ್ಲೆಲ್ಲ. ಈ ಕಡೆ ಒಳಗಡೆ ಸುಮ್ಮನೆ ಇಷ್ಟಿಷ್ಟು ಉದ್ದ ಉದ್ದ ಇದೆ ಎಲ್ಲ, ಮೇಲೆ ಮೇಲೆ ಎಲ್ಲ ಶಾಪ್ಗಳಿವೆ ನೋಡಿ ಮೇಲ್ಗಡೆ ಎಲ್ಲ. ಸೈಕಲ್ ಬೇಕಾ ಇಲ್ಲಿ ನೋಡಿ ಚಿಕ್ಕಪೇಟೆದಲ್ಲಿ ಕೂದಲು ಸಿಗುತ್ತೈತೆ ಚಿಕ್ಕಪೇಟೆದಲ್ಲಿ. ಇಲ್ಲಿ ನೋಡಿ
ಚಳಿಗಾಲದಲ್ಲಿ ಹಚ್ಕೊಂಡು ಮಲ್ಕೊಳ್ಳೋಕ್ಕೆ. ಇಲ್ಲಿ ನೋಡಿ ಐರನ್ಗಳು ಇಷ್ಟೊಂದು, ಒಬ್ಬ ಸರಗಳು.
ಚಿಕ್ಕಪೇಟೆಯಿಂದ ಹೊರಗಡೆ ಬಂದಿದ್ದೀನಿ. ಸೊ ಅಲ್ಲೆಲ್ಲ ಭಯ ಆಗ್ತೈತೆ ಮೊಬೈಲ್ ಎಲ್ಲಿ ಬೀಳುತ್ತೋ ಅಂತ. ಯಾಕಂದ್ರೆ iPhone ಬೇರೆ ಅಲ್ವಾ, ಎಲ್ಲಿ ಬಿದ್ದಿದ್ರೆ ಮತ್ತೆ ಮೊಬೈಲ್ ಅಂತ ಜನದಲ್ಲ ನಾವು ಫೋನೇ ಸಿಗಲ್ಲ. ಆ ಥರ ಜನ ಇದ್ರೆ iPhone ಹೋಯ್ತು ಒಂದು ಎಂಬತ್ತು ಸಾವಿರ ಅನ್ಕೋಬೇಕು ಅಷ್ಟೇ. ಮತ್ತೆ
ಕೈಗೆ ಕಾಲಿಗೆ ಕೊಳ್ಳಲ್ಲಿ ಹಾಕೊಳ್ಳೋ ಎಲ್ಲ ವಸ್ತುಗಳು. ಇಲ್ಲಿ ನೋಡಿದ್ರೆ ಎಷ್ಟೊಂದು ಜನ ಶಾಪ್ ಒಳಗಡೆ ಎಷ್ಟೊಂದು ಶಾಪ್ ಏನೋ ಗೊತ್ತಿಲ್ಲ. ಇಲ್ಲಿ ಬ್ಯಾಗು.
ಗಾಯ್ಸ್, ಮಳೆ ಬಂದೈತೆ, ಎಲ್ಲಾನು ಮುಚ್ಚವ್ರೆ. ಗೈಸ್, ಮಳೆ ಬಂದಿದ್ರೆ ಹೇಗಿರುತ್ತೆ ಇಲ್ಲಿ ನೋಡಿ, ಫ್ಯಾಷನ್ ಅಂತೆ ಒಳಗಡೆ ತುಂಬಾ ದೊಡ್ಡದಿದು.
ಗೈಸ್ ಚಪ್ಪಲಿ ನೋಡಿ ಹೇಗೆ ಹಾಕೋರೆ, ಎಷ್ಟೊಂದು ಚಪ್ಪಲಿಗಳು, ಒನ್ ಫಿಫ್ಟಿ ರುಪಿ.
ಗೈಸ್ ಇವಾಗ ಒಳಗಡೆ ಹೋಗ್ತಾ ಇದೀನಿ ನೋಡಿ. ಇಲ್ಲಿಂದ ಎಷ್ಟೊಂದು ಜನ ಅವರೇ, ಇಲ್ಲೆಲ್ಲ ಪರ್ಸು ಎಲ್ಲ ಇದೆ ಇಲ್ಲಿ. One fifty T shirt, ring light ಬೇಕಾದ್ರೆ ರಿಂಗ್ ಲೈಟು, ಅಂಗಿ ಪ್ಯಾಂಟ್. ಮಳೆ ಹೆವಿ ಅಂದ್ರೆ ಹೆವಿ ಬರ್ತೈತೆ, ಕಾಣ್ತೈತಲ್ಲ ಮಳೆ ಯಾವ ಥರ ಬರ್ತೈತೆ ಅಂತ ನಿಮಗೆ. ಅದಕ್ಕೋಸ್ಕರ ಎಲ್ಲಾನು ಕ್ಲೋಸ್ ಮಾಡ್ತವ್ರೆ. ಇಲ್ಲ ಅಂದ್ರೆ ಇನ್ನೂ ತುಂಬ ಅಂದ್ರೆ ತುಂಬ ಇತ್ತು ಇಲ್ಲಿ ಶಾಪಿಂಗು ತೋರಿಸಿದ್ದೆ. ಸೊ ಏನೇನಿದ್ವು ಏನೇನಿಲ್ಲ ಅಂತ. ಚಪ್ಪಲ್ ಬೇಕಾ ಇಲ್ಲಿವೆ, ಬಟ್ಟೆ ಬೇಕಾ ಇಲ್ಲಿವೆ, ಮೊಬೈಲ್ ಶಾಪ್ ಬೇಕಾ ಮೊಬೈಲ್ ಶಾಪ್ ಈ ಕಡೆ ಎಲ್ಲಾನು ಇವೆ. ಇಲ್ಲಿ ಒಳಗಡೆ ಬಂದಿದ್ರೆ ಒಂದು ಹಾಫ್ ಆನ್ ಅವರ್ ಒಳಗಡೆ. ಇಲ್ಲಿ ನೋಡಿ ಅಂಗಿ ಪ್ಯಾಂಟು, ಈ ಕಡೆ ಹೋದ್ರೆ ಮತ್ತೆ ಮಾರ್ಕೆಟು. ಅಲ್ಲಿ ನೋಡಿದ್ರೆ iPhone ಅದು ಇದು ಅಂತ ಎಲ್ಲ ಇವೆ ಇಲ್ಲಿ ಒಳಗಡೆ. ಎಲ್ಲ ಸೆಕೆಂಡ್ ಹ್ಯಾಂಡ್ ಫೋನ್ಗಳು ಇವೆಲ್ಲ. ಮುನ್ನೂರು ರೂಪಾಯಿ ಇಲ್ಲಿ ಇರೋದು. ಇಲ್ಲಿ ಹಂಡ್ರೆಡ್ ರೂಪಾಯಿ watch, colour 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 colour. ಇದೊಂದು ವಿಚಿತ್ರ. ಒಳಗಡೆ ನೋಡಿದ್ರ ಎಷ್ಟೊಂದು ಜನ ಅವ್ರೆ ಇಲ್ಲಿ ಒಳಗಡೆ ನೋಡಿದ್ರೆ.
ಟೆಡ್ಡಿ ಗಾಯ್ಸ್ ಹಿಡ್ಕೊಂಡು ಮಲ್ಕೊಳ್ಳೋಕ್ಕೆ ನೈಟು ಯಾರು ಇಲ್ಲ ಅಂದಾಗ. ಇಲ್ಲಿ ಒಳಗಡೆ ನೋಡಿ ಎಷ್ಟೊಂದು ಮತ್ತೆ ಎಲ್ಲ ಸಿಗುತ್ತೆ. ಇಲ್ಲಿ ಒಳಗಡೆನೂ ತುಂಬ ಶಾಪ್ಗಳಿವೆ.
ಇನ್ನೂರು ರೂಪಾಯಿ ಪ್ಯಾಂಟು ಶರ್ಟು, ಇನ್ನೂರು ರೂಪಾಯಿ ಪ್ಯಾಂಟು ಶರ್ಟು,
ಹೀಗೆ ಮೇಲ್ಗಡೆ ಒಂದು ಶಿಶ್ ಕ್ಯಾಮ್ರಾ ಐತೆ, ಅಲ್ಲಿ ಏನಾದರೂ ಕಳ್ಳತನ ಮಾಡಿದ್ರೆ ಅಲ್ಲೇ ಸಿಗಾಕೋತೀರ ನೋಡಿ, ಹುಷಾರಾಗಿರಿ.
ಬ್ಲೂಟೂತು ಏನೇನು ಬೇಕು ಎಲ್ಲ ಇವೆ. ಈ ಕಡೆ ನೋಡಿದ್ರೆ ಪ್ಯಾಂಟು, ಬ್ಯಾಗು, ಚಪ್ಪಲು, ಶೂ, ಫೋನು, ವಾಚು, ಹ್ಮ್ ಇಲ್ಲಿ ಎದುರುಗಡೆ ಸೆಲ್ಫಿ ಸ್ಟ್ಯಾಂಡು.
ಅಬ್ಬಾ ಏನು ಜನ ಗುರು ಇದು ಇಷ್ಟೊಂದು.
ಸಂಡೇ ಬಜಾರು ಮತ್ತು ಚೋರ್ ಬಜಾರ್ ಚಿಕ್ಕಪೇಟೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Okay, bye, love you all.